ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಅಧ್ಯಕ್ಷರೇ, ಸಂಪನ್ಮೂಲ ವ್ಯಕ್ತಿಗಳೇ, ಎಲ್ಲ ನಿರ್ದೇಶಕ ಮಿತ್ರರೇ, ಹಾಗೆಯೇ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರೇ, ಸ್ಥೂಲವಾಗಿ ಒಂದು ವಾಕ್ಯದಲ್ಲಿ ವಿಷಯವನ್ನು ಹೇಳಿ ಸ್ವಾಗತ ಮಾಡ್ತೇನೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ರಬ್ಬರ್ ಕೃಷಿಕರ ಪರಿಸ್ಥಿತಿ ಅತ್ಯಂತ ಚಿಂತಾಜನಕ ಪರಿಸ್ಥಿತಿ. ಕಾರ್ಮಿಕರ ಕೊರತೆಯೂ ಹೌದು, ಧಾರಣೆಯ ಕೊರತೆಯೂ ಹೌದು. ಈ ಎರಡರಿಂದ ಕಷ್ಟಪಟ್ಟು ಕವಲುದಾರಿಯಲ್ಲಿದ್ದಾರೆ ಅಂತ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಲೇಖನವನ್ನು ಕೊಟ್ಟಿದ್ದಾರೆ, ಮತ್ತೆ ನಿಮ್ಮ ಕೈಗೆ ಸಿಗಲಿಕ್ಕಿದೆ. ಈ ಸಂದರ್ಭದಲ್ಲಿ ನಾವು ರಬ್ಬರ್ ಸೊಸೈಟಿ ವತಿಯಿಂದ ಏನಾದ್ರೂ ಮಾಡಬಹುದು ಅಂತ ಚಿಂತನೆಯಲ್ಲಿರುವಾಗ ವಿಜಯಕೃಷ್ಣ ಪೆರಾಜೆ ಅಂತ ಹೇಳುವಾಗ ನನ್ನ ಸನ್ಮಿತ್ರರು ಸೈನ್ ಪಿಟಿಷನ್ ಮಾಡಿ ಕೊಟ್ರೆ ಸಂಸತ್ತಿನಲ್ಲಿ ಚರ್ಚೆ ಬರ್ತದೆ ಅಂತ ಹೇಳುವಂತ ಆನ್ಲೈನ್ ಸೈನ್ ಪಿಟಿಷನ್ ಒಂದು ಅಭಿಪ್ರಾಯ ಕೊಟ್ಟಾಗ ನನಗೆ ಕಂಡಿತ್ತು ಅದಷ್ಟು ಸಾಕಾಗ್ಲಿಕ್ಕಿಲ್ಲ, ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಮಾಡಿ ಅದರ ಮೂಲಕ ಸೈನ್ ಪಿಟಿಷನ್ ಮಾಡಿ ಒಂದು ಮೆಮೊರಾಂಡಮ್ ಮಾಡಿ ಸಂಸತ್ತಿಗೆ ಹಾಗೂ ರಾಜ್ಯಕ್ಕೆ ರಬ್ಬರ್ ಬೆಳೆಯನ್ನು ಒಂದು ಕೃಷಿ ಅಥವಾ ತೋಟಗಾರಿಕಾ ಕೃಷಿ ಅಂತ ಹೇಳಿ ತಗೊಳ್ಬೇಕು, ಅಂತೆಯೇ ಸ್ಟ್ಯಾಂಡರ್ಡ್ ಪ್ರೈಸ್ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಯಾರತ್ರ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾ ಇದ್ದಾಗ ಆ ಕಾಳಿದಾಸ ಹೇಗೆ ಕವಿಗಳಲ್ಲಿ ಶ್ರೇಷ್ಠನೋ ಅರ್ಥಶಾಸ್ತ್ರದಲ್ಲಿ ನಮಗೆ ವಿಘ್ನೇಶ್ವರ ವರ್ಮುಡಿ ಅವರು ಎಲ್ಲ ರಂಗದಲ್ಲೂ ಅತ್ಯಂತ ಮುಂಚೂಣಿಯಲ್ಲಿರುವವರು ಅಂತ ಹೇಳುವ ಆ ಮಾಹಿತಿ ಮೊದಲೇ ಇದ್ದ ಕಾರಣ ಏನು ಕಷ್ಟ ಆಗ್ಲಿಲ್ಲ. ನಮ್ಮ ಸಂಬಂಧಿಕರು ಹೌದು, ಕೇಳಿದಾಗ ಸಂತೋಷದಿಂದ ಒಪ್ಪಿ ಈ ವರದಿಯನ್ನು ತಯಾರು ಮಾಡಿದ್ದಾರೆ. ನಾಡ್ದು ಮೊನ್ನೆ ಚೌಟ್ರು ಇಂಗ್ಲಿಷ್ ಪ್ರತಿಯನ್ನು ಬಿಡುಗಡೆ ಮಾಡಿದ್ದಾರೆ, ನಾಡ್ದು ಕನ್ನಡ ಪ್ರತಿಯನ್ನು ಗುಂಡ್ರಾಯರು ಮಾಡ್ಲಿಕ್ಕಿದ್ದಾರೆ. ಈ ಸುಸಂದರ್ಭದಲ್ಲಿ ನಮ್ಮ ತಾಲೂಕಿನ ಪತ್ರಿಕಾಗೋಷ್ಠಿಯನ್ನು ಇಪ್ಪತ್ತೊಂಬತ್ತನೇ ತಾರೀಕಿನ ಸಮ್ಮೇಳನದ ವತಿಯಿಂದ ಇವತ್ತಿಲ್ಲಿ ಕರೆದಿರ್ತೇವೆ. ಈ ಸಮಾರಂಭಕ್ಕೆ ಬಂದು ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಸಂಘದ ಅಧ್ಯಕ್ಷರು, ಈ ಸಮ್ಮೇಳನದ ರೂವಾರಿ, ಸಮ್ಮೇಳನದ ಸಮಿತಿಯ ಅಧ್ಯಕ್ಷರು ಆದ ನನ್ನ ಮಿತ್ರರು ಆದಂತಹ ಶ್ರೀಮಾನ್ ಶ್ರೀಧರ್ ಜಿ ಭಿಡೆ ಅವರನ್ನು ಎಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಅಂತೆಯೇ ಈ ಸಮ್ಮೇಳನದ ಹಾರ್ಡ್ ಕೋರ್ ಇದರ ಅತ್ಯಂತ ಈ ತಿರುಳನ್ನು ವ್ಯವಸ್ಥಿತವಾಗಿ ಅಂಕಿಅಂಶಗಳ ಮೂಲಕ ಕೂಲಂಕುಷವಾಗಿ ಅದನ್ನು ಯಥಾವತ್ತಾಗಿ ಪ್ರತಿ ನಿರ್ಮಿಸಿ ಕೊಟ್ಟು ನಮ್ಮೆಲ್ಲರ ರೈತರ ಬಾಳಲ್ಲಿ ಬೆಳಕು ಬರುವಂತೆ ಮಾಡಲಿಕ್ಕೆ ಕಾರಣೀಕೃತರಾದವರು ವಿಘ್ನೇಶ್ವರ ವರ್ಮುಡಿ ಸರ್. ನಮಗೆ ತೀರ್ಥರೂಪ ಸಮಾನರು ಹೌದು, ನಿಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಹಾಗೆಯೇ ನಮ್ಮ ಸಂಘದ ಎಲ್ಲ ನಿರ್ದೇಶಕ ಮಿತ್ರರನ್ನು ಕೂಡ ಒಂದೇ ಮಾತಿನಲ್ಲಿ ಸ್ವಾಗತಿಸ್ತೇನೆ. ಸಿಇಒ ರಾಜು ಶೆಟ್ಟರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಎಲ್ಲ ಪತ್ರಿಕಾ ಮಾಧ್ಯಮ, ಮುದ್ರಣ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮ ಎಲ್ಲ ಮಿತ್ರರನ್ನು ಕೂಡ ಸ್ವಾಗತಿಸ್ತಾ ಈ ಒಂದು ಕಾರ್ಯಕ್ರಮದ ಯಶಸ್ಸಿನಲ್ಲಿ ಅತ್ಯಂತ ಹೆಚ್ಚಿನ ಪಾತ್ರ ನಿಮ್ಮದಿದೆ. ಯಾಕೆ ಅಂತ ಹೇಳಿದ್ರೆ ನಾವೀಗ ಲೇಖನಗಳನ್ನು ಕೊಡ್ಲಿಕ್ಕಿದ್ದೇವೆ, ಅದು ಕೂಡ ಎಲ್ಲ ಕಡೆ ಸರಿಯಾಗಿ ಹೋಗ್ಬೇಕು. ದೃಶ್ಯ ಮಾಧ್ಯಮದಂತೂ ಇವತ್ತಿನ ಕಾಲದಲ್ಲಿ ಅದು ಇ ವಿ ಇದ್ದ I V inject ಮಾಡಿದ ಹಾಗೆ ಅತ್ಯಂತ ವೇಗದಲ್ಲಿ ಹೋಗುವಂಥದ್ದು. ಆ ರೀತಿಯಲ್ಲಿ ಅದನ್ನೆಲ್ಲ ಪ್ರಸಾರ ಮಾಡಿ ನಮ್ಮ ಈ ಒಂದು ಕೂಗು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ತಟ್ಟುವಂತೆ ನಿಮ್ಮ ಪೆನ್ನನ್ನು ಹಾಗೂ ನಿಮ್ಮ ಕ್ಯಾಮರಾವನ್ನು ಮಾಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲ ಇಲ್ಲಿರುವಂತಹ ಮಿತ್ರರನ್ನು ಸ್ವಾಗತಿಸ್ತಾ ನನ್ನ ಸ್ವಾಗತ ಕಾರ್ಯಕ್ರಮವನ್ನು ಇವತ್ತು ನಮ್ಮ ವೇದಿಕೆಯಲ್ಲಿ ನಿರ್ದೇಶಕರಾದ ಭರತ್ ಸರ್ ಇದ್ದಾರೆ, ತಿಮ್ಮಪ್ಪ ಗೌಡ್ರು ಬೆಳಾಲ್ರಿದ್ದಾರೆ, ಹಾಗೆ ಅಧ್ಯಕ್ಷರು ಶ್ರೀಧರ್ ಜಿ ಬಿಡೆ ಅವರು, ಜಯಶ್ರೀ ಡಿ ಎಂ ಅವರು, ಬಾಲಕೃಷ್ಣ ಗೌಡ ಕೇರಿಮ, ನಿರ್ದೇಶಕರಾದ ಶಾಜಿ ಅವರಿದ್ದಾರೆ, ಆ ಹರೀಶ್ ರಾವ್ ಕಳಂಜ ಇದ್ದಾರೆ, ಅಬ್ರಾಹಂ ಬಿ ಎಸ್ ಕಾಯರ್ತಡ್ಕ ಅವರು ಇದ್ದಾರೆ. ಎಷ್ಟು ಜನ ನಾವು ಇವತ್ತು, ಮತ್ತೆ ವಿಘ್ನೇಶ್ವರ ವರ್ಮಡಿ ಸರ್ ಆವಾಗಲೇ ನಾನು ಹೇಳಿದೆ. ಹಾಗೆ ನಾನು ಇಲ್ಲಿ ಸಂಘದ ಉಪಾಧ್ಯಕ್ಷರು ಮತ್ತೆ ಈ ಕಾರ್ಯಕ್ರಮದ ಸಂಚಾಲಕ ಅನಂತ್ ಭಟ್ ಬಚ್ಚ. Thank you. ಮುಂದೆ ಅಧ್ಯಕ್ಷರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಹೇಳ್ಕೊಳ್ತೀನಿ.
ನಮ್ಮ ಕರ್ನಾಟಕ ರಾಜ್ಯ ರಬ್ಬರ್ ಬೆಳೆಗಾರರ ಹಿತರಕ್ಷಣಾ ವೇದಿಕೆ ಬೆಳ್ತಂಗಡಿ ತಾಲೂಕು ರಬ್ಬರ್ ಬೆಳೆಗಾರರ ಮಾರಾಟ ಮತ್ತು ಸುವರ್ಣ ಸಹಕಾರಿ ಸಂಘ ಉಜಿರೆ, ಮಂಗಳೂರು ರಾಜ್ಯ ರಬ್ಬರ್ ಮಾರಾಟ ಮತ್ತು ಸಹಕಾರ ಸಂಘಗಳು ಕ್ಯಾಂಪೋಲಿ ಮಂಗಳೂರು ತಾಲೂಕು ರಬ್ಬರ್ ಬೆಳೆಗಾರರ ಮಾರಾಟ ಸಹಕಾರ ಸಂಘ ಪುತ್ತೂರು, ಶಿವ ಮಾರಾಟ ಸಹಕಾರ ಸಂಘ ಪುತ್ತೂರು, ರೇಷ್ಮೆ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ಆರು ಮಂಗಳೂರು ಹಾಗೂ ಎಪಿಸಿಎಂಸಿ ಸಂಸ್ಥೆಗಳ ಸಹಕಾರದೊಂದಿಗೆ ನವೆಂಬರ್ ಇಪ್ಪತ್ತೊಂಬತ್ತು ಶನಿವಾರ ಬೆಳಿಗ್ಗೆ ಉಜಿರೆಯಲ್ಲಿ ರಾಜ್ಯ ಮಟ್ಟದ ರಾಜ್ಯ ರಬ್ಬರ್ ಬೆಳೆಗಾರರ ಸಮ್ಮೇಳನವನ್ನು ನಾವು ಆಯೋಜನೆ ಮಾಡಿದ್ದೇವೆ.
D A P.
ಈ ಹಿಂದೆ ಕೂಡ ಈ ಹಿತರಕ್ಷಣಾ ವೇದಿಕೆ ಮೂಲಕ ಒಂದು ಐದು ಬಾರಿ ರಬ್ಬರ್ ಬೆಳೆಗಾರರ ಸಮ್ಮೇಳನವನ್ನು ಈ ಹಿಂದೆ ನಡೆಸಿತ್ತು. ಈಗ ಪರಿಸ್ಥಿತಿ ಸ್ವಲ್ಪ ಬದಲಾಗಿದೆ ಬದಲಾಗಿದೆ. ಎಲ್ಲ ಸಮ್ಮೇಳನಗಳು ರಬ್ಬರ್ ಕೃಷಿಯ ಮಾಹಿತಿ ಒದಗಿಸುವ ದೃಷ್ಟಿಯಿಂದ ಮತ್ತು ರಬ್ಬರ್ ಕೃಷಿಗೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ನಾವು ಆಯೋಜನೆ ಮಾಡಿದ್ದೇವೆ. ಇದೀಗ ಬೆಳೆದಂತ ಬೆಳೆಗೆ ಪರಿಸ್ಥಿತಿಯಂತೂ ಕೃಷಿಯಿಂದ ನಿರಾಸಕ್ತಿ ನಿರಾಸಕ್ತರಾದದ್ದನ್ನು ಮನಗಂಡ ನಾವು ಇದನ್ನು ಹೀಗೆ ಮುಂದುವರೆದರೆ ಪ್ರಾಯಶಃ ಈ ಪ್ರದೇಶದ ರಬ್ಬರ್ ಕೃಷಿ ಸಂಪೂರ್ಣ ನಾಶವಾಗುವ ಸಾಧ್ಯತೆ ರೀತಿಯ ಪ್ರತಿದಿನ ಹೇಳಿದ ಹಾಗೆ ಇಪ್ಪತ್ತು ಮೂವತ್ತು ಲೋಡ್ ರಬ್ಬರ್ ಮರಗಳು ಕಳೆದು ಹೋಗ್ತಾ ಇದ್ದಾವೆ. ಇದನ್ನು ಗಮನಿಸುವಾಗ ಮುಂದಿನ ದಿನಗಳಲ್ಲಿ ರಬ್ಬರ್ ಕೃಷಿ ಈ ಪ್ರದೇಶದಲ್ಲಿ ರಬ್ಬರ್ ಕೃಷಿಯನ್ನು ಪ್ರೋತ್ಸಾಹಿಸಿ ಬೆಳೆಸಿ ರೈತರಿಗೆ ಮತ್ತೆ ಪುನಃ ಇದೇ ಪ್ರದೇಶವನ್ನು ಯಾವ ರೀತಿ ಕೃಷಿ ಮಾಡುವಂಥದ್ದು ಪ್ರಶ್ನೆ. ಮತ್ತೆ ರಬ್ಬರ್ನಲ್ಲಿ ಇರುವಂತಹ ಒಂದು ಬೆಳವಣಿಗೆ ಇಲ್ಲ. ಇವೆಲ್ಲ ಕೃಷಿಗಳಲ್ಲಿ ಬೆಲೆ ಕಮ್ಮಿಯಾದಾಗ ನಮಗೆ ನಮ್ಮ ತೋಟಗಳನ್ನು ನಾವು ಮೇಂಟೈನ್ ಮಾಡಬೇಕಾಗ್ತದೆ, ನೀರು ಕೊಡಬೇಕು ಕೂಡ ಸರ್ಕಾರದ ಕಡೆಯಿಂದ ಬೇಡಿಕೆ ಕೊಡೋದು. ರಬ್ಬರ್ನ ಬೆಳೆ ಬೆಳೆ ಹೆಚ್ಚು ಕಡಿಮೆ ಆದಾಗ ಒಂದೆರಡು ವರ್ಷ ಹಾಗೆ ಬಿಟ್ಟು ಕೂಡ ಬೆಳೆ ಬಂದಾಗ ಸಕಾಲದಲ್ಲಿ ಮತ್ತೆ ಪುನಃ ಟ್ಯಾಪಿಂಗ್ ಮಾಡುವ ಮೂಲಕ ಬೆಳೆಯನ್ನು ಪಡಿಬಹುದು. ಮತ್ತೆ ಈಗ ಈ ರೀತಿಯ ಒಂದು ಜನರ ಆಟಿಟ್ಯೂಡ್ ಬದಲಾವಣೆಗೆ ಬಹಳ ಉದ್ಯುಕ್ತರಾಗಿದ್ದಾರೆ, ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೆ. ಪುನಃ ಮಿಲ್ಲರ್ಗಳಿಗೆ ಡೀಸೆಲ್ ಮತ್ತು ಸಬ್ಸಿಡಿಯನ್ನು ಡಿಪೆಂಡ್ ಆಗಿ ನೀರು ಕೊಡುವ ಬೇಡಿಕೆ ಕೃಷಿಯನ್ನು ಮಾತ್ರ ನಾವು ಕಾಣ್ತಾ ಇದ್ದೀವಿ. ಹೀಗೆ ಮಾಡೋದ್ರಿಂದ ಮತ್ತೆ ಪುನಃ ಏಳು ವರ್ಷ ಒಂದು ಬೆಳೆಯನ್ನು ಪಡೆಯಲಿಕ್ಕೆ ಕಾಯುವುದರ ಬದಲಿಗೆ ರಬ್ಬರ್ ಕೃಷಿಯನ್ನು ಉಳಿಸಿಕೊಳ್ಬೇಕು ಅನ್ನುವಂತಹ ಕರೆಯನ್ನು ಈ ಸಮ್ಮೇಳನದ ಮೂಲಕ ನಾವು ಕೃಷಿಕ ಮಿತ್ರರಿಗೆ ಕೊಡುವುದಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈಗ ನಾವು ಎದುರಿಸಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ನಮ್ಗೆ ಆಗ್ಬೇಕಾದ್ದು ಒಂದು ಕೇಂದ್ರ ಸರ್ಕಾರ. ಇವತ್ತು ಕೇಂದ್ರ ಸರ್ಕಾರದ ವಾಣಿಜ್ಯ ಮಂತ್ರಾಲಯ ಈ ರಬ್ಬರ್ ಕೃಷಿ ಅದಕ್ಕೆ ಸೇರಿಕೊಳ್ತದೆ. ಹಾಗೆ ರಾಜ್ಯದಲ್ಲಿ ನಮ್ಮ ರಬ್ಬರ್ ಕೃಷಿಗೆ ಯಾವುದೇ ಇಲಾಖೆ ಇಲ್ಲ. ಹಾಗೆ ರಾಜ್ಯ ಸರ್ಕಾರದ ಮುಂದೆ ನಮ್ಮ ಬೇಡಿಕೆ, ನಮ್ಮ ಈ ಕೃಷಿಯನ್ನು ಒಂದು ತೋಟಗಾರಿಕೆ ಅಥವಾ ಕೃಷಿ ಇಲಾಖೆಗೆ ಸೇರ್ಪಡೆಗೊಳಿಸಬೇಕು. ಆ ಮೂಲಕ ಜನರಿಗೆ ಆ ಇಲಾಖೆಗಳ ಮೂಲಕ ಕೊಡುವಂತಹ ಸೌಲಭ್ಯಗಳು ಜನರಿಗೆ ತಲುಪಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ಒಂದು ಕಾರ್ಯ ಆಗಲೇಬೇಕು. ಅದು ಈ ಅಧಿವೇಶನದಲ್ಲಿ, ಬೆಳಗಾಂ ಅಧಿವೇಶನದಲ್ಲಿ ಇದಕ್ಕೆ ಹೆಚ್ಚು ಆ, ಒತ್ತು ಕೊಟ್ಟು ಕೇಳುವುದಕ್ಕೋಸ್ಕರ ನಾವು ನಮ್ಮ ಆ, ಜನಪ್ರತಿನಿಧಿಗಳನ್ನು ನಾವು ಕೇಳಿಕೊಂಡಿದ್ದೇವೆ. ಅವರು ಈ ಪ್ರಶ್ನೆಯನ್ನು ಎತ್ತಿದಾಗ ಪ್ರಾಯಶಃ ಸರ್ಕಾರ ಇದಕ್ಕೆ ಮನಸ್ಸು ಮಾಡಬೇಕು ಅನ್ನುವಂತ ಬೇಡಿಕೆ. ಎರಡನೇದು, ನಮ್ಗೆ ರಾಜ್ಯ ಸರ್ಕಾರ ಈಗ ನಮ್ಮ ನೆರೆ ರಾಜ್ಯ ಕೇರಳದಲ್ಲಿ ಇನ್ನೂರು ರೂಪಾಯಿ ಕನಿಷ್ಠ ಬೆಲೆಯನ್ನು ನಿಗದಿಪಡಿಸಿ ವ್ಯತ್ಯಾಸದ ಹಣವನ್ನು ಜನರಿಗೆ ಸರ್ಕಾರ ಕೊಡ್ತಾ ಉಂಟು, ಮಿನಿಮಮ್ ಸಪೋರ್ಟ್ ಪ್ರೈಸ್. ಅದನ್ನು ಕರ್ನಾಟಕ ಸರ್ಕಾರ ಸಹ ಕೊಡಬೇಕು ಅಂತ ಹೇಳುವಂತ ಬೇಡಿಕೆ ಎರಡನೇದು. ಹೀಗೆ ಕೇಂದ್ರ ಸರ್ಕಾರ ಆಮದು ಮತ್ತು ಆಮದು ಮಾಡುವಂತ ಸಂದರ್ಭದಲ್ಲಿ ನಮ್ಮ ಏಷ್ಯಾನ ದೇಶಗಳು ಮತ್ತೆ ಸಾರ್ಕ್ ದೇಶಗಳಿಂದ ಬರುವಂತದಕ್ಕೆ ನಮ್ಗೆ ಟ್ಯಾಕ್ಸ್ ಹಾಕಿದ್ರು ಕೂಡ ಕಾಂಪೌಂಡ್ ರಬ್ಬರಿಗೆ ಟ್ಯಾಕ್ಸ್ ಇಲ್ಲ. ಈ ಕಾಂಪೌಂಡ್ ರಬ್ಬರ್ನ ರೂಪದಲ್ಲಿ ಸಾಕಷ್ಟು ರಬ್ಬರ್ ಈಗ ನಮ್ಮ ದೇಶಕ್ಕೆ ಬರುವ ಕಾರಣ ಅದಕ್ಕೆ ಒಂದು ಆ, ಸುಂಕವನ್ನು ವಿಧಿಸಿದ್ರೆ ಪ್ರಾಯಶಃ ಇಲ್ಲಿಯ ರಬ್ಬರ್ನ ಬೆಲೆ ಜಾಸ್ತಿ ಆಗ್ತದೆ ಅಂತ ಹೇಳುವಂತ ವಿಶ್ವಾಸ. ಇದನ್ನು ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಡ ತರಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದೇವೆ. ಹೀಗೆ ಈ ಸಮ್ಮೇಳನದ ಉದ್ಘಾಟನೆಯನ್ನು ನಮ್ಮ ಸಂಸದರ ರಬ್ಬರ್ ಮಂಡಳಿಯ ಸದಸ್ಯರಾದ ಮಾನ್ಯ ಬ್ರಿಜೇಶ್ ಚೌಟ ಅವರು ಅಧ್ಯಕ್ಷತೆ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ, ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಉದ್ಘಾಟನೆಯನ್ನು ನಮ್ಮ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಮಾನ್ಯ ಯು ಟಿ ಖಾದರ್ ಅವರು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ವಿಶೇಷವಾಗಿ ನಮ್ಮ ಈಗಿನ ನಮ್ಮ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರಗಳನ್ನು ಒಂದು ವರದಿಯ ರೂಪದಲ್ಲಿ ತಯಾರಿಸಿರುವಂತಹ ಹಿರಿಯ ಹಿರಿಯರಾದ ಅರ್ಥಶಾಸ್ತ್ರಜ್ಞರಾದ ಮಾನ್ಯ ವಿಘ್ನೇಶ್ವರ ಹೊರಮುಡಿಯವರು ತಯಾರು ಮಾಡಿದಂತಹ ವರದಿಯನ್ನು ಕನ್ನಡದ ಅದರ ಆ, ಅಥವಾ ಕನ್ನಡದ ಅವತರಣಿಕೆ ಅನ್ನು ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅವರು ಮಾಡ್ಲಿಕ್ಕಿದ್ದಾರೆ. ಹಾಗೂ ಈ ಸಮ್ಮೇಳನದಲ್ಲಿ ನಮ್ಮ ಈ ರಬ್ಬರ್ ಬೆಳೀತಿರುವಂತಹ ಪ್ರದೇಶದ ವಿಧಾನಸಭೆ ಸದಸ್ಯರುಗಳಾದ ಮಾನ್ಯ ಹರೀಶ್ ಪೂಂಜಾ, ಭಾಗೀರಥಿ ಮುರುಳ್ಯ, ರಾಜೇಶ್ ನಾಯಕ್ ಮತ್ತು ಪುತ್ತೂರಿನ ಶಾಸಕರಾದ ಮಾನ್ಯ ಅಶೋಕ್ ಕುಮಾರ್ ರೈ ಇವರು ಭಾಗವಹಿಸುವ ಜೊತೆಯಲ್ಲಿ ಪರಿಷತ್ತಿನ ಸದಸ್ಯರಾದ ಪ್ರತಾಪ್ ಸಿಂಹನಾಯಕ್, ಮಂಜುನಾಥ್ ಭಂಡಾರಿ ಇವರನ್ನು ಕೇಳಿಕೊಂಡಿದ್ದೇವೆ. ಹಾಗೆ ನಮ್ಮ ರಬ್ಬರ್ ವರ್ತಕರ ಸಂಘದ ಅಧ್ಯಕ್ಷರು ಮಾನ್ಯ ಶಾಜಿ ಶಹಾಜಿ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ S K D R D ಪಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅನಿಲ್ ಕುಮಾರ್ ಅವರನ್ನು ನಾವು ಭಾಗವಹಿಸಲಿಕ್ಕೆ ಕೇಳಿಕೊಂಡಿದ್ದೇವೆ. ನಾಡ್ದಿನ ಈ ಸಮ್ಮೇಳನದಲ್ಲಿ ನಾವು ಮಂಡಿಸಿರುವಂತಹ ಬೇಡಿಕೆಗಳು ನಾವು ನಿರ್ಣಯ ಮಾಡಿ ಇಲ್ಲಿಂದ ಸರ್ಕಾರಗಳ ಗಮನಕ್ಕೆ ತಂದು ಈ ಎಲ್ಲ ಕೆಲಸಗಳು ಆಗಬೇಕು ಅನ್ನುವಂತ ಹೇಳಿದ್ರೆ, ಸರ್ಕಾರ ಮಾಡ್ಬೇಕು ಅಂತ ಹೇಳಿದ್ರೆ ಸಹ ಪತ್ರಿಕೆಯವರ ಒತ್ತಡ ಹೇಳುವಂಥದ್ದು, ಪತ್ರಿಕೆಯವರ ಬರಹ ಅಂತ ಹೇಳುವಂಥದ್ದು ಅವರ ಮೇಲೆ ಒತ್ತಡ ತಂದೇ ತರ್ತದೆ ಹೇಳುವಂತಹ ವಿಶ್ವಾಸದೊಂದಿಗೆ ನಿಮ್ಮೆಲ್ಲರ ಸಹಕಾರವನ್ನು ನಾವು ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ ಇವರ ಹತ್ರ ವಿನಂತಿ ಮಾಡ್ತಾ ಇದ್ದೇವೆ. ನೀವೆಲ್ಲರೂ ಬಂದು ಸಹಕಾರ ಕೊಡಬೇಕು. ಆ ಮೂಲಕ ಸಮ್ಮೇಳನದ ಯಶಸ್ಸಿನಲ್ಲಿ ತಮ್ಮ ಪಾಲನ್ನು ತಾವು ನೀಡಬೇಕು ಅಂತ ಹೇಳಿ ಆಶಿಸ್ತಾ, ನಿಮ್ಗೆ ಏನಾದ್ರೂ ಇದ್ರ ಬಗ್ಗೆ ಕೇಳಲಿಕ್ಕಿದ್ರೆ ವರದಿ ತಯಾರು ಮಾಡಿದಂತಹ ಹಿರಿಯರು ನಮ್ಮ ಜೊತೆ ಇದ್ದಾರೆ. ಅವರಿಂದ ಯಾವುದೇ ಹೆಚ್ಚಿನ ವಿವರಣೆಗಳು ನಿಮಗೆ ಸಿಗ್ತದೆ, ಅದನ್ನು ದಯವಿಟ್ಟು ಕೇಳಬಹುದು. ಅದನ್ನು ತರ್ಜುಮೆ ತರ್ಜುಮೆ ಮಾಡ್ತೇವೆ ನಾವು. ಇಂಗ್ಲಿಷ್ ಇಂಗ್ಲಿಷ್ ನಲ್ಲೇ ಮಾಡ್ತಾರೆ. ಅದ್ರ ಮೇಲೆ ಭಾರತದಲ್ಲಿ ರಬ್ಬರ್ನ ಭವಿಷ್ಯದ ಬಗ್ಗೆ ನಾವು ಅವರಿಗೆ ಹೇಳಿದ್ದೇವೆ.
ಎಷ್ಟು ಜನ?
ನಮ್ಮ ಬೆಳೆ ರಾಜ್ಯದಲ್ಲಿ ಐದು ಜಿಲ್ಲೆಗಳಲ್ಲಿ ಪಸರಿಸಿಕೊಂಡುಂಟು. ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು ಹಾಗೂ ಕೊಡಗಿನ ಒಂದು ಭಾಗ. ಈ ಎಲ್ಲ ಪ್ರದೇಶಗಳಿಂದ ಸಹ ರಬ್ಬರ್ ಬೆಳೆಗಾರರು ಬರ್ತಾರೆ. ಒಂದು ಪ್ರಶ್ನೆ.
ಸುಮಾರು ಹತ್ತು ಸಾವಿರಕ್ಕಿಂತ ಮೇಲ್ಪಟ್ಟು. ನಮ್ಮ ಮೆಂಬರ್ಗಳೇ ಐದು ಸಾವಿರ,
ಐದು ಸಾವಿರ ಇಲ್ಲಿದ್ದಾರೆ.
ನಮ್ಮ ಸದಸ್ಯರೇ ಹತ್ತು ಸಾವಿರ.
ನಿಮ್ಗೆ ರಬ್ಬರ್ನ ಬೆಳೆ ಮತ್ತೆ ಎಕ್ಸ್ಪೋರ್ಟ್ ಇಂಪೋರ್ಟ್ ನ ವಿಷಯವನ್ನು ನಮ್ಮ ಗೌರ್ಮೆಂಟ್ ವಿಘ್ನೇಶ್ವರರು ಹೇಳ್ಬೇಕು ಅಂದ್ರೆ ಅದು ಕೇಳಿದ್ದೇವೆ. ಅಲ್ಲ, ನಿಮ್ಗೆ ಬೇಕಿತ್ತು ಅವರಿಗೆ.
ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ರಬ್ಬರ್ ಬೆಳೆಯುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಇಡೀ ಭಾರತದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ರಬ್ಬರ್ನ ವ್ಯವಹಾರ ಮಾಡುವುದು ನಮ್ಮ ಉಜಿರೆ ಸೊಸೈಟಿ, ನಂಬರ್ ಒಂದ್ ಇದು.
ಇನ್ನು ಈ ವಿಚಾರ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂತದ್ದು. ಇಲ್ಲಿ ಸರಿಯಾದ್ರೆ ಇಡೀ ದೇಶದಲ್ಲಿ ರಬ್ಬರ್ ಬೆಳೆಯುವಲ್ಲಿ ಎಲ್ಲಾ ವ್ಯವಹಾರಗಳು ಸರಿಯಾಗ್ತದೆ. ಇಲ್ಲಿ ನಾವು ಮಿನಿಮಮ್ ಸಪೋರ್ಟ್ ಪ್ರೈಸ್ ಇನ್ನೂರ ಐವತ್ತೆಂಟು ರೂಪಾಯಿ ಐವತ್ತೈದು ಪೈಸೆ ಅಂತ ಹೇಳಿದ್ದೇವೆ. ಅಂದ್ರೆ ಅದು ಕಾಸ್ಟ್ ಆಫ್ ಕಲ್ಟಿವೇಶನ್ ಬೇಸಿಸ್ ಅಲ್ಲಿ ಈ ಐದು ಜಿಲ್ಲೆಗಳ ಇನ್ನೂರು ಜನ ರೈತರ ಮಾಹಿತಿಯನ್ನ ಸಂಗ್ರಹ ಮಾಡಿ ಕಾಸ್ಟ್ ಆಫ್ ಕಲ್ಟಿವೇಶನ್ ಮಾಡಿದ್ದು. ಅಲ್ಲಿ ಈಗಿನ ದರದಲ್ಲಿ ಒಂದು ಅರವತ್ತೆಂಟೂವರೆ ರೂಪಾಯಿ ಲಾಸ್ ಅಲ್ಲಿದ್ದಾರೆ ರೈತರು. ಅಂದ್ರೆ ನೂರ ಎಂಬತ್ತೆರಡರಿಂದ ನೂರ ತೊಂಬತ್ತು ರೇಂಜ್ ಅಲ್ಲಿ ರೇಟ್ ಇದೆ. ಇನ್ನೂರ ಐವತ್ತೆಂಟು ರೂಪಾಯಿ ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂದ್ರೆ ಅರವತ್ತೆಂಟು ರೂಪಾಯಿ ಲಾಸ್ ಅಲ್ಲಿದ್ದಾರೆ. ಈಗ ಕೇರಳದಲ್ಲಿ ಇನ್ನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ರು. ಕರ್ನಾಟಕದಲ್ಲಿ ಸರ್ಕಾರ ಕನಿಷ್ಠ ಇನ್ನೂರ ಐವತ್ತು ರೂಪಾಯಿ ಕೊಟ್ರೆ ಈ ರಬ್ಬರ್ ಕೃಷಿ ಮುಂದುವರಿಬಹುದು. ನೋಡಿ, ರಬ್ಬರಿಗೆ ರೇಟ್ ಕೊಡ್ಲಿಕ್ಕೆ ದೊಡ್ಡ ಕಷ್ಟ ಏನಿಲ್ಲ. ಯಾಕೆಂದ್ರೆ ಟೈರ್ ಎಲ್ರಿಗೂ ಬೇಕು. ಈಗ ಜಿ ಎಸ್ ಟಿ ಕಡಿಮೆ ಆಗಿದೆ. ಈ ದೃಷ್ಟಿಯಿಂದ ರಬ್ಬರಿಗೆ ರೇಟು ಸರ್ಕಾರ ಒಂದು ವೇಳೆ ಹೆಚ್ಚಿಸಿದ್ರು ಕೂಡ ದೊಡ್ಡ ನಷ್ಟ ಅಲ್ಲಿ ಆಗೋದಿಲ್ಲ. ಆದ್ರೆ ಬೆಳೆಗಾರರ ಪರವಾಗಿ ಈಗ ಯಾರು ಇರುವುದಿಲ್ಲ. ಎರಡನೇದಾಗಿ ರಬ್ಬರು ಕೃಷಿ ಉತ್ಪನ್ನವೂ ಅಲ್ಲ, ತೋಟಗಾರಿಕಾ ಉತ್ಪನ್ನವೂ ಅಲ್ಲ. ಅದನ್ನು ಈ ಕೆಟಗರಿಗೆ ತಂದ್ರೆ ಭವಿಷ್ಯದಲ್ಲಿ ಕೃಷಿಕರಿಗೆ ಏನೇನು ಸೌಲಭ್ಯ ಸಿಗ್ತದೆ ಅದೆಲ್ಲ ರಬ್ಬರ್ ಬೆಳೆಗಾರರಿಗೆ ಸಿಕ್ಕಿ ಮುಂದೆ ಇಲ್ಲಿ ಅಭಿವೃದ್ಧಿಯನ್ನ ಕಂಡುಕೊಳ್ಬಹುದು. ಇನ್ನು ಆಮದಿನ ದೃಷ್ಟಿ ನೋಡಿದ್ರೆ ಭಾರತಕ್ಕೆ ಸುಮಾರು ಐದೂವರೆ ಲಕ್ಷ ಟನ್ ರಬ್ಬರು ಆಮದಾಗ್ತದೆ. ಇದರಲ್ಲಿ ಇಪ್ಪತ್ತೆಂಟು ಶೇಕಡ ಯಾವುದೇ ಸುಂಕ ಇಲ್ಲದೆ ಬರುವುದು, ಸೊನ್ನೆ ಸುಂಕದಲ್ಲಿ ಕಾಂಪೌಂಡೆಡ್ ರಬ್ಬರ್. ಉಳಿದದ್ದು ನ್ಯಾಚುರಲ್ ರಬ್ಬರ್ ಇಪ್ಪತ್ತೈದು ಪರ್ಸೆಂಟ್ ಸುಂಕದಲ್ಲಿ ಬರೋದು. ಈ ಇಷ್ಟು ಐದೂವರೆ ಲಕ್ಷ ಟನ್ ನಲ್ಲಿ ಏಷ್ಯಾನ ರಾಷ್ಟ್ರಗಳಿಂದ ಎಪ್ಪತ್ಮೂರು ಶೇಕಡ ರಬ್ಬರ್ ಬರ್ತದೆ. ಈ ಎಪ್ಪತ್ಮೂರು ಶೇಕಡ ರಬ್ಬರ್ ಬರುವುದು ಮುಕ್ತ ವ್ಯಾಪಾರ ಒಪ್ಪಂದದ ಆಧಾರದಲ್ಲಿ. ಆಗ ಅಲ್ಲಿ ಸುಂಕ ಹೇರುವಂತದ್ದು ಕಷ್ಟ ಆಗ್ತದೆ. ಇಲ್ಲಿಗ ನಮಗೆ ಮೇನ್ ಸಮಸ್ಯೆ ಆಗುದು ಇಪ್ಪತ್ತೆಂಟು ಶೇಕಡ ರಬ್ಬರ್ ಆಮದಾಗುದು ಕಾಂಪೌಂಡೆಡ್ ರಬ್ಬರ್. ಇದು ಯಾವುದೇ ಸುಂಕ ಇಲ್ಲದೆ ಬಂದು ಸುಮಾರು ಒಂದು ಲಕ್ಷದ ಹದಿನಾಲ್ಕು ಸಾವಿರ ಚಿಲ್ಲರೆ ಟನ್ ಈ ಕಾಂಪೌಂಡೆಡ್ ರಬ್ಬರ್ ಬರ್ತದೆ. ಅದು ಇಲ್ಲಿಯ ದರವನ್ನ ಕೆಳಕ್ಕೆ ತಳ್ತಾ ಉಂಟು. ಆದ್ರಿಂದ ನಮ್ಮ ಬೇಡಿಕೆ ಇರೋದು ಕೇಂದ್ರ ಸರ್ಕಾರ ಕಾಂಪೌಂಡೆಡ್ ರಬ್ಬರಿಗೆ ಗರಿಷ್ಠ ಸುಂಕವನ್ನ ಹೇರಬೇಕು. ಡಬ್ಲ್ಯೂ ಟಿ ಒ ಆಧಾರದಲ್ಲಿ ಈ ಸುಂಕ ಎಲ್ಲ ನಿರ್ಧಾರ ಮಾಡೋದು ಇಪ್ಪತ್ತೈದು ಪರ್ಸೆಂಟ್ ಅಂತ ಅವ್ರು ಹಾಕಿದ್ದಾರೆ ನ್ಯಾಚುರಲ್ ರಬ್ಬರಿಗೆ. ಅದನ್ನೇ ಕಾಂಪೌಂಡ್ ರಬ್ಬರಿಗೂ ಹಾಕಿದ್ರೆ ಇಲ್ಲಿಯ ರೈತರಿಗೆ ಸ್ವಲ್ಪ ಧಾರಣೆ ಹೆಚ್ಚು ಸಿಗ್ಬಹುದು. ಎರಡನೇದಾಗಿ ರಬ್ಬರ್ ಅನ್ನ ಅದು ಎಲ್ಲ ಕೃಷಿಯಂತೆ ನಡೆಯುವಂತದ್ದು. ಆದ್ರಿಂದ ಕೃಷಿ ಅಥವಾ ತೋಟಗಾರಿಕಾ ಇಲಾಖೆಗೆ ಅದನ್ನ ತಗೊಂಡು ಬರ್ಬೇಕು. ಬಂದಾಗ ಅದಕ್ಕೆ ಪೂರಕವಾಗಿ ದಾಖಲೆ ನಿಮಗೆ ಕೊಟ್ಟಿದೆ. ಕೇರಳ ಹೈಕೋರ್ಟ್ ಅಲ್ಲಿ ಅದು ಅಗ್ರಿಕಲ್ಚರಲ್ ಪ್ರಾಡಕ್ಟ್ ಅಂತ ಹೇಳಿದೆ. ಇನ್ನೊಂದು ರಿಟ್ ಅಲ್ಲಿ ಕೂಡ ಅದಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಬೇಕು ಅಂತ ಕೋರ್ಟ್ ಸೆಂಟ್ರಲ್ ಗವರ್ಮೆಂಟ್ ಗೆ ಡೈರೆಕ್ಷನ್ ಕೊಟ್ಟಿದೆ. ಕೇರಳದಲ್ಲಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತಾ ಇದ್ದಾರೆ, ಆದ್ರೆ ಕರ್ನಾಟಕದಲ್ಲಿ ಇಷ್ಟುವರೆಗೆ ಇದಕ್ಕೆ ಯಾವುದೇ ಸಪೋರ್ಟ್ ಅಂತ ಸಪೋರ್ಟ್ ಪ್ರೈಸ್ ಬರಲಿಲ್ಲ. ಈಗ ಕೊಡ್ಲಿಕ್ಕೆ ರೈಟ್ ಟೈಮ್. ಇಲ್ಲದೆ ಇದ್ರೆ ಇಲ್ಲಿ ರಬ್ಬರ್ ಕಡಿತಾ ಇದ್ದಾರೆ. ಈಗ ಇವರು ನನಗೆ ಆಗಸ್ಟ್ ತಿಂಗಳಲ್ಲಿ ರಿಪೋರ್ಟ್ ಮಾಡಿ ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರು. ನಾನು ಅಕ್ಟೋಬರ್ ಎಂಡಿಗೆ ರಿಪೋರ್ಟ್ ಕೊಟ್ಟೆ. ಇದಕ್ಕಾಗಿ ಕೆಲವು ಪ್ರದೇಶವನ್ನ ಸುತ್ತಿದೆ ನಾನು, ಇವ್ರ ಹತ್ರ ಹೇಳಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸುಳ್ಯದಲ್ಲಿ ಆರಂಭ ಆದ್ದು ರಬ್ಬರ್ ಕೃಷಿ. ಅದೇ ಸುಳ್ಯದಲ್ಲಿ ಇವತ್ತು ರಬ್ಬರ್ ಮರ ಕಡಿತಾ ಇದ್ದಾರೆ, ಬೆಳ್ತಂಗಡಿಯಲ್ಲಿ ರಬ್ಬರ್ ಮರ ಕಡಿತಾ ಇದ್ದಾರೆ, ನೆಲ್ಯಾಡಿ ಸೈಡಿಗೆ ಹೋಗಿ ಅಲ್ಲಿಯೂ ರಬ್ಬರ್ ಮರ ಕಡಿತಾ ಇದ್ದಾರೆ. ಇಲ್ಲೆಲ್ಲ ಅಡಿಕೆ ಕೃಷಿ ಬಂದಿರಬಹುದು ಅಥವಾ ಕಟ್ಟಡ ನಿರ್ಮಾಣಕ್ಕೆ ಪ್ರೇರಣೆ ಸಿಗ್ತಾ ಇದೆ. ಇದು ಮುಂದೆ ಏನಾಗ್ತದೆ ಅಂದ್ರೆ, ನಾವು ಈಗಾಗಲೇ ಆರು ಲಕ್ಷ ಟನ್ ರಬ್ಬರ್ ಆಮದು ಮಾಡಿಕೊಳ್ತಾ ಇದ್ದೇವೆ. ಮುಂದೆ ಇದು ಈಗ ಹದ್ನಾಲ್ಕು ಲಕ್ಷ ಟನ್ ರಬ್ಬರಿಗೆ ಬೇಡಿಕೆ ಇದೆ ನಮ್ಮಲ್ಲಿ. ಉತ್ಪಾದನೆ ಆಗುವುದು ಎಂಟು ಮುಕ್ಕಾಲು ಲಕ್ಷ ಟನ್. ಇನ್ನು ಮುಂದೆ ಈ ಹದ್ನಾಲ್ಕು ಲಕ್ಷ ಟನ್ ಕೂಡ ಆಮದು ಮಾಡಿಕೊಳ್ಬೇಕಾದ ಸ್ಥಿತಿ ಬರ್ಬೋದು. ಅದಕ್ಕೆ ದರ ಕಡಿಮೆ ಆಗ್ತದೆ, ಆದ್ರೆ ಟೈರಿಗೆ ದರ ಹೆಚ್ಚಾಗ್ತದೆ. ಯಾಕಂದ್ರೆ ಆಮದು ಮಾಡಿಕೊಳ್ಳುವವರು ಅವರಿಗೆ ಬೇಕಾದ ರೀತಿಯಲ್ಲಿ ಅದನ್ನ ಮಾಡಿಕೊಳ್ಬೋದು. ಈ ನಿಟ್ಟಿನಲ್ಲಿ ನಾವೆಲ್ಲ ಸ್ವಾವಲಂಬನೆಯನ್ನ ಹೊಂದಿಕೊಳ್ಳಬೇಕು ಅಂತ ಹೇಳ್ತಾ ಇದ್ದೇವೆ. ರಬ್ಬರ್ ಬೆಳೆಯಲ್ಲಿ ಸ್ವಾವಲಂಬನೆಯನ್ನ ಸಾಧಿಸಬೇಕಿದ್ರೆ ಈಗಿರುವುದನ್ನ ಉಳಿಸ್ಬೇಕು. ಇಲ್ಲಿಗೆ ಬೇಕಾದಂತ ಪ್ರೇರಣೆಯ ಪ್ರೋತ್ಸಾಹವನ್ನ ಕೊಟ್ಟು ಭವಿಷ್ಯದಲ್ಲಿ ಇದು ಇನ್ನಷ್ಟು ಹೆಚ್ಚಾಗ್ಲಿಕ್ಕೆ ಸರ್ಕಾರಗಳು ಪ್ರಯತ್ನ ಮಾಡಬೇಕು. ಈ ಬಗ್ಗೆ ಇಷ್ಟು ತೀವ್ರವಾಗಿ ಸರ್ಕಾರವನ್ನ ಪ್ರಶ್ನಿಸ್ಲಿಕ್ಕೆ ಕರ್ನಾಟಕದಲ್ಲಿ ಯಾರೂ ಹೊರಡ್ಲಿಲ್ಲ. ಉಜಿರೆ ರಬ್ಬರ್ ಸೊಸೈಟಿಯವರೇ ಹೊರಟದ್ದು. ನಾಳ್ದು ಸೆಷನ್ ಇನ್ನ ಮೊದಲು ಇದನ್ನ ಮಾಡೋ ಉದ್ದೇಶ ಏನು ಅಂದ್ರೆ, ಸೆಷನ್ ನಲ್ಲಿ ಇದರ ಬಗ್ಗೆ ಪ್ರಶ್ನೆಗಳು ಬರಬೇಕು. ಅದು ಪಾರ್ಲಿಮೆಂಟ್ ಅಲ್ಲಿ ಇರಬಹುದು, ವಿಧಾನಸಭೆಯಲ್ಲಿ. ಅದಕ್ಕಾಗಿಯೇ ಎಲ್ಲರನ್ನೂ ರಿಕ್ವೆಸ್ಟ್ ಮಾಡಿ ಆಗಿದೆ. ಈ ಸಮ್ಮೇಳನ ಏನು ನಿರ್ಣಯಗಳನ್ನ ಕೈಗೊಳ್ಳುತ್ತದೆ ಅದು ಅಲ್ಲಿ ಪ್ರತಿಧ್ವನಿಸ್ತದೆ. ಅದಕ್ಕೆ ಪರಿಹಾರ ಸಿಗ್ಬೇಕಿದ್ರೆ ನಿಮ್ಮ ಸಪೋರ್ಟ್ ಬೇಕು. ನೀವು ಎಷ್ಟು ಹೈಲೈಟ್ ಮಾಡ್ತೀರಿ ಅದು ಕೂಡ ಇಡೀ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಈ ಬೆಳ್ತಂಗಡಿ ತಾಲೂಕು ಅತಿ ಹೆಚ್ಚು ಅತಿ ದೊಡ್ಡ ಸಹಕಾರಿ ಸಂಸ್ಥೆ ಇರೋದು. ಇಲ್ಲಿಯವರು ಎಷ್ಟು ಪ್ರಚಾರ ಕೊಡ್ತೀರೋ ಅಲ್ಲಿ ಅದು ಪ್ರತಿಧ್ವನಿಸಬಹುದು ಅಂತ ನನ್ನ ಅನುಭವ. ನಾನು ಈಗಾಗಲೇ ಹಲವು ಕೃಷಿ ಉತ್ಪನ್ನಗಳಿಗೆ ವರದಿ ತಯಾರಿಸಿ ಕೊಟ್ಟಿದ್ದೇನೆ, ಪ್ರತಿಫಲ ಬಂದಿದೆ. ಉದಾಹರಣೆ ಅಡಿಕೆಗೆ ಆ, ಎರಡು ಮೂರು ಸಲ ಮಾಡಿ ಹದಿನೈದು ಹದಿನೈದು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಬಂದಿದೆ.
ಭತ್ತದ ಬೆಳೆಯವರಿಗೆ ಕೂಡ ಬೇಕಾದಷ್ಟು ಬಂದಿದೆ. ಅದೆಲ್ಲ ಮಾಧ್ಯಮದ ಮೂಲಕ ಪ್ರಚಾರ ಆಗಿ ಬಂದದ್ದು. ಅಂದ್ರೆ ಹೀಗೆ ಒಂದು ವರದಿ ಉಂಟು, ಇದರ ಆಧಾರದಲ್ಲಿ ಸರ್ಕಾರವನ್ನ ಕಣ್ತೆರೆಸಬೇಕು ಅಂತ. ಆ ರೀತಿಯಲ್ಲಿ ನಿಮ್ಮೆಲ್ಲರ ಪ್ರಯತ್ನ ಆಗ್ಬೇಕು ಅಂತ ನಾನು ಹೊರಗಿನವ, ಆದ್ರೆ ಇಲ್ಲಿಯ ಅಳಿಯ ನಾನು, ಬಂಟ್ವಾಳ ಇದು ಬೆಳ್ತಂಗಡಿ ತಾಲೂಕಿನ ಅಳಿಯ. ಆ, ನನ್ನ ಮದುವೆ ಇಲ್ಲೇ ಸಮಣಲಿಂದ, ಆ ದೃಷ್ಟಿಯಿಂದಲೂ ಹೇಳ್ತಾ ಇದ್ದೇನೆ. ಹೊರಗಿನವಾಗಿ ನಾನು ರೈತರ ಸಮಸ್ಯೆಗೆ ಸ್ಪಂದಿಸಲಿಕ್ಕೆ ಬಂದದ್ದು. ಅದಕ್ಕೆ ನೀವು ಸಾಕಷ್ಟು ಬೆಂಬಲ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ತೇನೆ. ಇನ್ನೇನಾದ್ರೂ ಕೇಳಲಿಕ್ಕಿದ್ರೆ ಕೇಳಿ.
ಇಂದಿನ ನಮ್ಮ ಕರ್ನಾಟಕ ರಾಜ್ಯ ರಬ್ಬರ್ ಬೆಳೆಗಾರರ ಸಮ್ಮೇಳನದ ಪೂರ್ವ ತಯಾರಿ ಬಗ್ಗೆ ನಾವು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನ ನಡೆಸಿಕೊಟ್ಟಿರುವಂತಹ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಸೂರ್ಯ ಜೀವಿಡೆ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕ ವಂದನೆಗಳನ್ನ ಸಲ್ಲಿಸ್ತಿದ್ದೇನೆ. ಅದೇ ರೀತಿ ನಮ್ ನಮಗೆಲ್ಲ ತಮಗೆ ಕೂಡ ಸೇರಿಸಿ ಒಂದು ಸಮಗ್ರವಾದ ಮಾಹಿತಿಯನ್ನು ಕೊಟ್ಟಂತಹ ನಮ್ಮ ಹಿರಿಯ ಅರ್ಥಶಾಸ್ತ್ರಜ್ಞರಾದಂತಹ ವಿಘ್ನೇಶ್ವರ ವರ್ಮುಡಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವ ವಂದನೆಗಳನ್ನ ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸಂಘದ ನಿರ್ದೇಶಕರಾದ ಈಗ ಹೊಸದಾಗಿ ಟಿ ಜೆ ಅಗಸ್ಟಿನ್ರು ನಮ್ಮೊಟ್ಟಿಗೆ ಸೇರ್ಕೊಂಡು ಬೇರೆ ಆ ಪದ್ಮಗೌಡರು, ಬಾಲಕೃಷ್ಣ ಗೌಡರು, ಜೆ ಸಿ ಡಿ ಅಮ್ರವರಿದ್ದಾರೆ, ಉಪಾಧ್ಯಕ್ಷ ಅನಂತ ಭಟ್ರು, ಈ ಕಡೆಯಿಂದ ತಿಮ್ಮಪ್ಪ ಗೌಡರು, ನಮ್ಮ ಭರತ್ ಕುಮಾರ್, ಇಲ್ಲಿ ಬಿ ಎಸ್ ಅವರಿದ್ದಾರೆ, ಶಾಜಿ ಅವರಿದ್ದಾರೆ, ಹರೀಶ್ ರಾಯ್ ಇದ್ದಾರೆ, ಮತ್ತೆ ಅಗಸ್ಟಿನ್ ಇದ್ದಾರೆ. ತಮ್ಮ ಅವರಿಗೆಲ್ಲ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕ ವಂದನೆಗಳನ್ನು ಸಲ್ಲಿಸಿದ್ದೇನೆ. ಮುಖ್ಯವಾಗಿ ನೀವು ಈ ನಮ್ಮ ಏನು ಸಮ್ಮೇಳನವನ್ನ ಯಶಸ್ವಿಯಾಗಿ ನಡೆಸಲಿಕ್ಕೆ ತಮ್ಮೆಲ್ಲರ ಪ್ರಚಾರ ನೀಡುವ ಮೂಲಕ ಮತ್ತು ಭಾಗವಹಿಸುವ ಮೂಲಕ ಈ ಒಂದು ಸಮ್ಮೇಳನವನ್ನ ಯಶಸ್ವಿ ಮಾಡಿಕೊಡ್ಬೇಕು. ಆ ಮೂಲಕ ಬೆಳೆಗಾರರಿಗ ಒಂದು ಬೇಡಿಕೆಗಳಿಗೆ ಒಂದು ಬಲವನ್ನ ನೀಡಬೇಕು ಅನ್ನುವಂತಹ ವಿನಂತಿಯ ವಿನಂತಿಯನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತಹ ತಮಗೆಲ್ಲರಿಗೂ ನಾವು ಸಂಘದ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇವೆ.